ನಮ್ಗೇನ್ DeveGowda ರ ಮೇಲೆ ನೋಡಿ ಇವತ್ತು ನಮ್ಮ ಕಾರ್ಯಕರ್ತರ ಮುಂದೆ, JDS ಕಾರ್ಯಕರ್ತರ ಮುಂದೆ ಹೇಳ್ತಾ ಇದ್ದೇನೆ, ನಮ್ಮ ವಿರೋಧ ಇದ್ದಿದ್ದು ಇಲ್ಲಿಯ ಮಾಜಿ ಶಾಸಕರಾದಂತ ಗೌರಿಶಂಕರ್ ವಿರುದ್ಧ ಇದೆ ಹೊರತು ನಾವು ಯಾವತ್ತೂ DeveGowda ರ ವಿರುದ್ಧ ಇರಲಿಲ್ಲ. ಇವತ್ತು ಏನ್ ಮಾಡಿದ್ರಿ? ಮಧುಗಿರಿಲಿ ಗೆದ್ರಿ, ಮೂರ್ ತಿಂಗಳು ರಾಜೀನಾಮೆ ಕೊಟ್ರಿ. ಅದಾದ್ಮೇಲೆ ಕುಮಾರ BJP ಗೆ ಬಂದ್ರಿ, ಅಪ್ಪನ್ ಸೋಲ್ಸಿದ್ರಿ. ಅದಾದ್ಮೇಲೆ ಮಂತ್ರಿ ಆಗಿದ್ದಂತರು BJP ಗೆ ಸೇರಿ ಸೋತ್ರಿ. ಅದಾದ್ಮೇಲೆ ಇಬ್ರು ಹೋಗಿ ಇಲ್ಲಿ ಚೇರ್ಮನ್ ಆದ್ರಿ BJP ಗೆ ಬಂದು. JDS ಮೋಸ ಮಾಡಿ BJP ಗೆ ಬಂದ್ರಿ, BJP ಲಿ ಚೇರ್ಮನ್ ಆದ್ರಿ, K S I D C chairman ಆದ್ರಿ. ಅದಾದ್ಮೇಲೆ ಆರೇ ತಿಂಗಳಿಗೆ BJP ಬಿಟ್ಟು ಹೋದ್ರಿ. ಕುಮಾರಣ್ಣನ ಕಾಲು ಹಿಡ್ಕೊಂಡ್ರಿ, ತಪ್ಪಾಯ್ತು ಅಪ್ಪ ಮಕ್ಕಳು ಇಬ್ಬರಿಗೆ ದೊಡ್ಡಬಳ್ಳಾಪುರದಲ್ಲಿ ಟಿಕೆಟ್ ಕೊಟ್ರು. ಇಲ್ಲಿ ಪುನಃ ಬಂದು Tumkuru ಗ್ರಾಮಾಂತರಕ್ಕೆ ರಾಜಕೀಯ ಭಿಕ್ಷೆ ಕೊಟ್ರು ಕುಮಾರಣ್ಣ. ಇಲ್ಲಿ ಗೆದ್ರಿ, ಒಂದ್ಸಲಿ ಸೋತ್ರಿ, ಒಂದ್ಸಲಿ ಗೆದ್ರಿ. ಅದಾದ್ಮೇಲೆ ಇವತ್ತು ಸೋತ್ಮೇಲೆ Congress. ಏನ್ ಸ್ವಾಮಿ ದಳ Congress BJP. ಕುಮಾರಣ್ಣನ ನಿಯತ್ತೇನಪ್ಪ? ಅಪ್ಪಾಜಿ ಅಪ್ಪಾಜಿ ಅಪ್ಪಾಜಿ, ಎಲ್ಲಪ್ಪ ಅಪ್ಪಾಜಿ. ನಾನು ಇಲ್ಲಿರುವಂತ ನಮ್ಮ ಕಾರ್ಯಕರ್ತರಿಗೆ ಹೇಳ್ತಿದ್ದೇನೆ, JDS ಕಾರ್ಯಕರ್ತರಿಗೆ, ಈ ಚುನಾವಣೆ ಕುಮಾರಣ್ಣನ ಸೋಲ್ಸಿ ಅಂತ ಯಾರು ಹೇಳಿರೋದು? ಸಿದ್ದರಾಮಯ್ಯ ವರ್ಸಸ್ ಕುಮಾರಸ್ವಾಮಿ ಚುನಾವಣೆ. ಇದು ಮೋದಿ ಮತ್ತೆ ರಾಹುಲ್ ಗಾಂಧಿ ಚುನಾವಣೆ ಅಲ್ಲಾದ್ರೆ Tumkuru ಗ್ರಾಮಾಂತರದಲ್ಲಿ ಯಾವ ವ್ಯಕ್ತಿ JDS ಅನ್ನ ತಿಂದು ಅಧಿಕಾರ ಅನುಭವಿಸಿ JDS ಗೆ, DeveGowda ರಿಗೆ, ಕುಮಾರಸ್ವಾಮಿಗೆ ಹಿಂದೆಯಿಂದ ಬೆನ್ನಿಗೆ ಚೂರಿ ಹಾಕಿ ಇವತ್ತು Congress ಮನೆಗೆ ಹೋಗಿ ಅವ್ರನ್ನ ಡಿ ಕೆ ಶಿವಕುಮಾರ್ ಅವ್ರನ್ನ, ಡಿ ಕೆ ಶಿವಕುಮಾರ್ ನಮ್ಮ ನಾಯಕರು, ನಾನು ಹುಡುಗ ಇದ್ದಾಗಲೇ ನಮ್ಮನ್ನ ಲೀಡರ್ ಅಂತಿದ್ರು. ಅಯ್ಯೋ ಏಯ್, ನಿನ್ನ ನವರಂಗಿ ಆಟನ ಈ ಕ್ಷೇತ್ರದ ಜನ ನೋಡೋರೆ, ಮಧುಗಿರಿ ನೋಡೋರೆ, ನೆಲಮಂಗಲ ನೋಡೋರೆ, ದೊಡ್ಡಬಳ್ಳಾಪುರದಲ್ಲಿ ನೋಡೋರೆ, ನಿನ್ನ ನವರಂಗಿ ಆಟ ಇಲ್ಲೆಲ್ಲ ನಡೆಯಲ್ಲ. ನಮ್ಮ ಕಾರ್ಯಕರ್ತರಿಗೆ ಹೇಳ್ತಾ ಇದ್ದೇನೆ, JDS ನ ಕಾರ್ಯಕರ್ತರಿಗೆ, BJP ಕಾರ್ಯಕರ್ತರಿಗೆ, ಇದು ನಮ್ಮ ಸ್ವಾಭಿಮಾನದ ಪ್ರಶ್ನೆ, ಇದು ನಮ್ಮ ಸ್ವಾಭಿಮಾನದ ಪ್ರಶ್ನೆ. ನಾವೆಲ್ಲರೂ ಒಗ್ಗಟ್ಟಾಗಿ ಯುದ್ಧ ಮಾಡಬೇಕು.